ಫ್ರೆಂಡ್ಸ್, ಎಲ್ಲರಿಗೂ ಇನ್ನೊಂದು ವಿಡಿಯೋಗೆ ಎಲ್ಲರಿಗೂ welcome. ಈ ವಿಡಿಯೋದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕುದುರೆ ಏನೇನು ಮಾಡುತ್ತೆ, ಅದು ಹೆಂಗೆ ನೋಡ್ಕೊಳ್ಳೋದು, ಕುದುರೆನ ಹೆಂಗೆ ಸಾಕೋದು, ಅದ್ರ ಬಗ್ಗೆ ಹೇಳಕ್ ಹೊರಟಿರೋದು. ಬನ್ನಿ ನೋಡೋಣ. ಇಲ್ಲೇ ನಾವು ಕುದುರೆ ಕಟ್ಟಕ್ಕೆ ಜಾಗ. ಅಲ್ಲೇ ಒಂದು ಹತ್ತು ಗಂಟೆ ಆಗಿದೆ. ಬೆಳಗ್ಗೆನೆ ಬಂದು ಹಾಲೆಲ್ಲ ಕರೆದು ಎಲ್ಲ ಹಸು ಎಲ್ಲ ಈಚೆ ಬಿಟ್ಟಿದ್ದೀವಿ. ಇನ್ನೇನಿದ್ರು ಕುದುರೆ ಕೆಲಸ ಸ್ಟಾರ್ಟ್ ಮಾಡೋದು ಈಗ. ಈಗ ಫಸ್ಟ್ ಹಿಂಡಿ ಮಾಡ್ತೀವಿ ನಾವು ಕುದುರೆಗೆ. ಹಿಂಡಿ ಮೂರು ಥರ ಹಾಕುವು. ಒಂದು ಕಡಲೆ ಹಿಂಡಿ ಹಾಕುವ, ಇನ್ನೊಂದು ನುಚ್ಚು ಹಾಕುವ, ಒಂದು ಗೋಧಿ ಬೂಸ ಹಾಕುವ. ಗೋಧಿ ಬೂಸ ಖಾಲಿ ಆಗೈತೆ, ಅದಕ್ಕೆ ಹಿಂಡಿ ಹಾಕ್ತಿದೀವಿ. ಡ್ರೈ ಯಾರ ಕೊಡ್ಬೋದು, ನೆನ್ಸಾರ ಕೊಡ್ಬೋದು. ನಾವು ನೆನ್ಸೇ ಕೊಡೋದು, ಡ್ರೈ ಕೊಡಲ್ಲ. ಒಂದು ಹತ್ತು ನಿಮಿಷ ಕಲಿಸ್ಬಿಟ್ಟು ಇಟ್ಬಿಟ್ಟು ಕೊಡ್ಬೇಕೀಗ. ಹಿಂಗೆ ಹಿಂಡಿ ಮಡಗಿದೀವಿ, ಹಿಂಡಿ ಎಲ್ಲ ತಿನ್ಕೊಳ್ಳುತ್ತೆ. ಡೈಲಿ ಏನ್ ತೊಳೆಯಕ್ ಹೋಗಲ್ಲ ಕುದುರೆನ ನಾವು. ಡೈಲಿ ಬರೀ ಬ್ರಷ್ ಮಾಡ್ತೀವಿ. ಏನಾದ್ರು ಗಲೀಜಾಗಿತ್ತು ಅಂದ್ರೆ ಮಾತ್ರ ತೊಳೆಯೋದು. ಗಲೀಜಾಗಿದೆ ಹಂಗಾಗಿ ತೊಳಿತೀವಿ ಕುದುರೆನ. ಅದ್ ಬಿಟ್ರೆ ಏನ್ ಡೈಲಿ ಏನ್ ತೊಳೆಯಕ್ ಹೋಗಲ್ಲ ಕುದುರೆ.
ಪೂರ್ತಿ ಕುದುರೆ ಎಲ್ಲ ತೊಳೆದು ಆಗೈತೆ ಈಗ. ಮಾಮಸ್ ಈ ಕಡೆ ಈ ಕಡೆ ಈ ಕಡೆ. ನಮ್ಮ ಕುದುರೆ ಬಂದು ಇದು ಆರ್ಡ್ ಐಸು. ಹಂಗೆ ಸ್ವಲ್ಪ ಮುಂದೆ ಬಾ, ಈ ಕಡೆ ತೋರಿಸ್ಬಿಡಿ, ಈ ಕಡೆ ಓಪನ್ ಮಾಡೋಕೆ ಅನ್ಸುತ್ತೆ. ಇದು ಬ್ಲ್ಯಾಕ್, ಇದು ಬ್ಲ್ಯಾಕ್ ಐಸ್ ಇದು. ಆ ಕಡೆ ನೋಡಿ, ಅದು ಡೈಮಂಡ್ ಐಸ್ ಇದು. ನಮ್ಮ ಆರ್ಸ್ ಇದು ಮಾರ್ವಾಡಿ ಆರ್ಸು. ಮಾರ್ವಾಡಿ ಅಂತ ಎಂತ ಕರೀತಾರೆ ಅಂದರೆ ಅವೆರಡು ಕಿವಿ ಇದೆಯಲ್ಲ, ಅವೆರಡು ಕಿವಿನೂ ಹಿಂಗೆ ಜಾಯಿಂಟ್ ಆಗುತ್ತೆ ಲವ್ ಶೇಪಲ್ಲಿ. ಆ ಲವ್ ಶೇಪಲ್ಲಿ ಜಾಯಿಂಟ್ ಆದರೆ ಅದು ಮಾರ್ವಾಡಿಗೆ ಸೇರ್ಕೊಳ್ಳುತ್ತೆ ಅದು. ಕಾಟವಾಡಿ ಆರ್ಸಲ್ಲಿ ಏನು ಅಂದರೆ ಅವೆರಡು ಕಿವಿ ಇದೆಯಲ್ಲ, ಅವೆರಡು ಕಿವಿನೂ ಹಿಂಗೆ ಜಾಯಿನ್ ಆಗಲ್ಲ. ನೀವು ನೋಡ್ಬೋದು ನಾಲ್ಕು ಕಾಲು ವೈಟ್ ಇದೆ. ಈ ಕುದುರೆ ಜಾತಿಲಿ ಏನು ಅಂದರೆ ನಾಲ್ಕು ಕಾಲು ಯಾವ ಕುದುರೆಗೆ ವೈಟ್ ಇರುತ್ತೆ, ಬೇರೆ ಕಡೆ ಎಲ್ಲ ಬ್ಲ್ಯಾಕ್ ಇದ್ದು ಕಾಲು ಮಾತ್ರ ವೈಟ್ ಇದ್ರೆ ನಾಲ್ಕು ಕಾಲನ್ನು ಅದು ಪಂಚಕಲ್ಯಾಣಿಗೆ ಸೇರ್ಕೊಳ್ಳುತ್ತೆ. ನೀವು ಯಾವುದೇ ಕುದುರೆಗೆ ಹೋದ್ರೂ ಪಂಚಕಲ್ಯಾಣ ಅಂತ ಹೆಸರು ಬರೋದೇ ನಾಲ್ಕು ಕಾಲು ವೈಟ್ ಇದ್ದಾಗ. ಇದು ರೈಟ್ ಬಂದು ಅಂದಾಜು ಒಂದು ಆರು ಅಡಿ ಇದೆ ಕುದುರೆ. ಆಮೇಲೆ ಇನ್ನು ಗ್ರೋತ್ ಏಜ್ ಎಲ್ಲ ಇದಕ್ಕೆಲ್ಲ ಮುಗ್ದೋಗ್ಬಿಟ್ಟಿದೆ. ಅದಕ್ಕೆ ಈಗ ರೈಡಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ಗ್ರೋತ್ ಏಜ್ ಎಂತಕ್ಕೆ ಮುಗ್ದೋಗುತ್ತೆ ಅಂದರೆ ಒಂದು ಕುದುರೆ ಹುಟ್ಟಿದ ಮೇಲೆ ನಾಲ್ಕು ವರ್ಷ ಅದೇ ಅಷ್ಟೇ ಅದು ಗ್ರೋತ್ ಆಗೋದು. ನಾಲ್ಕು ವರ್ಷ ಆದಮೇಲೆ ಅದು ಇನ್ನೇನೇ ಮಾಡೋದು ಅದು ಗ್ರೋತ್ ಆಗಲ್ಲ. ಎಷ್ಟು ಗ್ರೋತ್ ಬಂದಿರುತ್ತೆ ಅಷ್ಟೇ ಗ್ರೋತ್ ಅದು. ಆಮೇಲೆ ನಾಲ್ಕು ವರ್ಷದವರೆಗೂ ರೈಡಿಂಗು ಮಾಡಬಾರ್ದು ಜಾಸ್ತಿ. ರೈಡಿಂಗ್ ಮಾಡಿದಷ್ಟು ಬೆನ್ನು ಎಲ್ಲ ಒಳಗಡೆ ಹೋಗುತ್ತೋ ಹೊರ್ತು ವೈಟ್ ಆಗಲ್ಲ ಬೆನ್ನೆಲ್ಲ. ಈಗ ಟೈಮಲ್ಲೇ ಒಂದು ಹನ್ನೊಂದು ಗಂಟೆ ಆಗಿದೆ. ಈಗ ತೊಗೊಂಡೋಗಿ ಕಟಾಕಿ ಮೇವು ಹಾಕ್ಬಿಟ್ರೆ ಇನ್ನು ಮೂರು ಗಂಟೆ ಮೂರುವರೆವರೆಗೂ ಇನ್ನೇನು ಕೆಲಸ ಏನಿರಲ್ಲ. ನಾವು ಬೆಳಗ್ಗೆ ಮಾಡೋದು ಇಷ್ಟೇ.
ಕುದುರೆ ಹಸು ಥರ ಏನು ಮಲ್ಕ್ ಹಾಕಲ್ಲ, ಅದು ಸಿಂಗಲ್ ಡೈಜೆಸ್ಟಿವ್ ಸಿಸ್ಟಮ್ ಕುದುರೆಗಿರೋದು. ಸೇಮ್ ಮನುಷ್ಯರು ಹೆಂಗೆ ತಿಂದೆ ಅರ್ಗುತ್ತೋ ಅದೇ ಥರ ಕುದುರೆಗೂ ಬಾಡಿ ಸಿಸ್ಟಮ್ ಇರೋದು. ಈಗ ನೋಡ್ಬೋದು ನೀವು ಕುದುರೆ ಅದು ಕಿವಿ ನೋಡಿ, ಈಗ ನೀಟಾಗಿ ಅದು ಲವ್ ಶೇಪಲ್ಲಿ ಮಾಡ್ತಿದೆ. ಆ ಥರ ಬಂದರೆ ಅದು ಮಾರ್ವಾಡಿ ಹಾರ್ಸಸ್ಸು, ಇಲ್ಲ ಅದು ದೂರ ದೂರ ಬಂದರೆ ಕಾಟಾವಾಡಿ ಹಾರ್ಸಸ್ ಅಂತ. ಅಷ್ಟೇ ಡಿಫ್ರೆನ್ಸ್ ಎರಡಕ್ಕೂ. ನಾಲ್ಕೂವರೆ ಆಗಿದೆ ಟೈಮು. ಬೆಳಗ್ಗೆ ಕಟಾಕ್ ಹೋಗಿದ್ದೋ ಮೇಯಕ್ಕೆ, ಮೇವೆಲ್ಲ ತಿನ್ಕೊಂಡಿದೆ. ಈಗ ಅದಕ್ಕೂ ಫ್ರೀಯಾಗಿ ಆಟ ಆಡ್ಬೇಕಲ್ಲ, ಬೆಳಗ್ಗೆನೇ ಬಿಡಬೇಕು. ಬೆಳಗ್ಗೆ ನಮ್ಮ ಹಸುಗಳೆಲ್ಲ ಬಿಟ್ಟಿರೋ ಕಾರಣಕ್ಕೆ ನಾವು ಬೆಳಗ್ಗೆ ಹೊತ್ತು ಬಿಡಲ್ಲ, ಇಷ್ಟೊತ್ತಿನಲ್ಲೇ ಬಿಡೋದು. ಇಷ್ಟೊತ್ತಿನಲ್ಲಿ ಈಗ ಒನ್ ಅವರ್ ಬಿಟ್ಬಿಟ್ಟು ಒಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಬಿಸಿಲೆಲ್ಲ ಕಮ್ಮಿ ಆದಮೇಲೆ ರೈಡಿಗೆ ಕರ್ಕೊಂಡು ಹೋಗ್ತೀವಿ. ಒಂದು ಈಗ ಟಮ್ ಟೈಮ್ ಅಲ್ಲೇ ಐದೂವರೆ ಆಗಿದೆ ಈಗ. ಈಗ ವೆದರು ಕೂಲಾಗಿದೆ, ಒಂದು ರೈಡ್ ಆರಾಮಾಗಿ ಕರ್ಕೊಂಡು ಹೋಗ್ಬಿಟ್ಟು ಬರ್ಬೋದು ಕುದುರೆನ. ಹಂಗಾಗಿ ಒಂದು ರೈಡ್ ಕರ್ಕೊಂಡು ಹೋಗ್ತಾ ಇದೀವಿ ಈಗ. ಹೈ ನಡಿ ನಡಿ ಹೈ ನಡಿ ಜಾಗ ಬಿಡೋದು. ಹೈ ಫಸ್ಟ್ ವಾಕ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು. ಫಸ್ಟ್ ಹತ್ತದೇ ಅಷ್ಟಿಗೆ ಜೋರಾಗೆಲ್ಲ ಓಡಿಸ್ಬಾರ್ದು ಕುದುರೆನ, ಅದಕ್ಕೂ ಸ್ವಲ್ಪ ರಿಲೀಫ್ ಆಗಬೇಕು. ವಾಕೆಲ್ಲ ಮಾಡಿಸಿ ಕಾಲೆಲ್ಲ ಜವ್ವು ಹಿಡ್ದಿರಲ್ಲ ಹೋಗಿ ಮೇಲೆ ಸ್ವಲ್ಪ ಹಂಗೆ ಸ್ಲೋ ಜಾಗ್ ಥರ ಮಾಡಿಸ್ಬೇಕು. ಹೈ ಚಲ್ ಹೈ ಹೈ ಥರ ಸ್ಲೋ ಜಾಗ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು.
ಹೊಯ್ ಹೊಯ್ ಆಮೇಲೆ ಏನಿದ್ರು ಸ್ಪೀಡ್ ಮಾಡ್ಕೋಬೇಕು. ಹೊಯ್ ಇದು ಸ್ಪೀಡ್ ಅಂದ್ರೆ ಹೊಯ್. ಆಮೇಲೆ ಆರು ಗಂಟೆ ಆಗಿದೆ, ರೈಡ್ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನ ಈಗ ಫಾರ್ಮಿಗೆ ಕರ್ಕೊಂಡೋಗಿ ಇನ್ನೊಂದ್ ಸ್ವಲ್ಪ ಫುಡ್ ಕೊಟ್ಬಿಟ್ಟು ಅದಕ್ಕೆ ಮೇವೆಲ್ಲ ಕೊಟ್ಬಿಟ್ಟು ಇನ್ ಬಿಟ್ರೆ ಬೆಳಗ್ಗೆ ಹತ್ತು ಗಂಟೆವರೆಗೂ ಆರಾಮಾಗಿ ರೆಸ್ಟಲ್ಲಿ ಇರುತ್ತೆ. ಇಷ್ಟೇ ಒಂದ್ ದಿನದ ಕುದುರೆ ಸಾಕೋದೇನು ರಿಸ್ಕ್ ಏನಿಲ್ಲ, ಆರಾಮಾಗಿ ಸಾಕ್ಬೋದು. ಆದ್ರೆ ಸ್ವಲ್ಪ ಟೈಮ್ ಕೊಡ್ಬೇಕಷ್ಟೇ ಕುದುರೆಗೆ. ಈಗ ಯಾವುದೇ ಪ್ರಾಣಿ ಆದ್ರೂ ಟೈಮ್ ಕೊಡ್ಲೇಬೇಕು. ಹಂಗಾಗಿ ಕುದುರೆಗೆ ಸ್ವಲ್ಪ ಜಾಸ್ತಿ ಕೊಡ್ಬೇಕಷ್ಟೇ. ಜಾಸ್ತಿ ಕೊಟ್ಟಷ್ಟು ಕುದುರೆ ಇನ್ನೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಪೂರ್ತಿ ಮೇಕ್ ಮಾಡು. ಕುದುರೆಗೆ ಏನ್ ಮಾಡ್ಲಿಲ್ಲ ಅಂದ್ರೆ ಒಳ್ಳೆ ಫೀಡಿಂಗ್ ಕೊಡ್ಬೇಕು. ಫೀಡಿಂಗ್ ಕೊಟ್ಟಷ್ಟು ರೈಡ್ ಮಾಡಕ್ಕೆ ಇನ್ನೂ ಚೆನ್ನಾಗಿ ಹೋಗುತ್ತೆ ಕುದುರೆ. ಅದ್ ಬಿಟ್ಟು ಫೀಡಿಂಗ್ ಮಾಡ್ದಲೆ ಕುದುರೆ ಓಡಿಸ್ತೀನಿ ಅಂದ್ರೆ ಆಗಲ್ಲ. ಕುದುರೆಗೂ ಸ್ಟ್ರೆಂತ್ ಇರಲ್ಲ. ನಮ್ಗೆ ಹೆಂಗೋ ಓಡ್ಸೋರ್ಗೆ ಹೆಂಗೋ ಸ್ಟ್ರೆಂತ್ ಇದ್ರು ಕುದುರೆಗೆ ಸ್ಟ್ರೆಂತ್ ಇದ್ರೆ ತಾನೇ ಓಡಕ್ಕಾಗೋದು, ಇಲ್ಲ ಓಡಕ್ ಹೆಂಗಾಗೋದು ಹೇಳಿ. ಹಂಗಾಗಿ ಕುದುರೆಗೆ ಚೆನ್ನಾಗಿ ಫೀಡಿಂಗ್ ಕೊಟ್ಟಷ್ಟು ಚೆನ್ನಾಗಿ ಓಡುತ್ತೆ ಕುದುರೆ. ಆಮೇಲೆ ಕುದುರೆಗೆ ಏನಿಲ್ಲ ಅಂದ್ರೂ ಫಸ್ಟು ನೀರೊಂದು ಚೆನ್ನಾಗಿ ಕುಡಿಬೇಕು ಕುದುರೆ. ನೀರ್ ಕುಡ್ದಷ್ಟು ಕುದುರೆಗೆ ಒಳ್ಳೇದು. ಯಾಕಂದ್ರೆ ಕುದುರೆಲಿ ಫಸ್ಟ್ ಬರೋ ಪ್ರಾಬ್ಲಮ್ಮೇ ಕಾನಿಕ್ ಅಂತ ಒಂದು ಸಮಸ್ಯೆ ಬರುತ್ತೆ, ಹೊಟ್ಟೆ ನೋವು ಸಮಸ್ಯೆ. ಅದ್ ಬಂದ್ರೆ ಹುಷಾರ್ ಮಾಡಕ್ಕೆ ಆಗಲ್ಲ. ಅದೊಂದ್ ಬರ್ದಂಗ್ ಕಾಪಾಡ್ಕೊಂಡ್ರೆ ಈ ಕುದುರೆದೇನ್ ನಾವು ಆರಾಮಾಗಿ ಸಾಕೊಂಡು ಹೋಗ್ಬೋದು. ಏನ್ ಫೀಡು ಏನ್ ಜಾಸ್ತಿ ತಿನ್ನಲ್ಲ, ಒಂದ್ ಸ್ವಲ್ಪ ತಿನ್ನುತ್ತೆ, ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಆಲ್ಮೋಸ್ಟ್ ಆಲ್ ಎಲ್ಲ ಸಾಕ್ಬೋದು ಒಟ್ನಲ್ಲಿ ಕುದುರೆನ. ನಮಗೆ ಗೊತ್ತಿರೋ ಅಷ್ಟು ಹೇಳಿದೀವಿ. ಆ ಇನ್ನೇನಾದ್ರೂ ತಿಳ್ಕೊಬೇಕು ಅಂದ್ರೆ ಟೆಕ್ಸ್ಟ್ ಮಾಡಿ ತಿಳ್ಕೊಳ್ಳೋಣ. ಕಮೆಂಟಲ್ಲಿ ಹಾಕಿ ಏನಾದ್ರೂ ತಪ್ಪೇನಾದ್ರು ಹೇಳಿದ್ರೆ ನಾವು ತಿಳ್ಕೊಂಡು ಇನ್ನೊಂದು ವಿಡಿಯೋದಲ್ಲಿ ಸರಿ ಮಾಡ್ಕೊಂಡು ಹೋಗ್ತೀವಿ. ಈಗ ನೋಡಿದ್ರಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಇದೇ ರೀತಿ ಕುದುರೆ ನೋಡ್ಕೊಳ್ಳೋದು. ಆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.